3. ರಸಿಕರ ಮಾತು. ಚೆನ್ನವೀರ ಕಣವಿ. ಆಶಯ: ದೇವರ ಪ್ರತಿರೂಪವು ಜಡವಸ್ತುಗಳಲ್ಲಿ ಇರುವುದಿಲ್ಲ. ಮಾನವರ ಒಳ್ಳೆಯ ನಡೆನುಡಿಗಳು ಇರುವ ಕಡೆಯಲ್ಲಿ ನೆಲೆಸಿರುತ್ತಾನೆ ಎಂಬುದನ್ನು ಕೇಳಿದ್ದೇವೆ, ತಿಳಿದಿದ್ದೇವೆ. ಬದುಕನ್ನು ಯಾರು ಹಣದಿಂದ ಹಳೆಯದೆ ಗುಣದಿಂದ ನೋಡುವನೋ ಅವನು ತೃಪ್ತಿಯಾಗಿರುತ್ತಾನೆ. ತೃಪ್ತಿಯಾದವನು ಇನ್ನೊಬ್ಬರನ್ನು ಮಾತುಗಳಿಂದ ನೋಯಿಸದೆ ರಸಿಕ ಮನಸ್ಸಿನಿಂದ ನಕ್ಕು ನಲಿಸಿ ಅವರ ಬೇಸರವನ್ನು ಕಳೆಯುತ್ತಾನೆ. ಯಾವ ಕಾರಣದಿಂದಲೇ ಆಗಲಿ, ಯಾವುದರಲ್ಲಿ ಮನಸ್ಸು ದೃಢವಾಗಿ ನಿಲ್ಲುವುದೋ, ಅದನ್ನನುಭವಿಸುವಾಗ ನಮಗೆ ಅತಿಶಯಾನಂದವಾಗುವುದೋ, ಅಂತಹ ಆನಂದವನ್ನು ಸಾಧಿಸಲು ಪ್ರಯತ್ನಿಸುವುದೇ ರಸಿಕತ್ವಕ್ಕೆ ಲಕ್ಷಣ ಎಂಬುದಾಗಿ ವಿದ್ವಾಂಸರೊಬ್ಬರು ವ್ಯಾಖ್ಯಾನ ಮಾಡಿದ್ದಾರೆ. ತನ್ನ ಮನಸ್ಸಿಗೆ ಆನಂದವನ್ನು ಕೊಡುವ ಭೋಗಾನುಭವದಲ್ಲಿ ರಸಿಕನು ಕಷ್ಟಸುಖಗಳನ್ನಾಗಲಿ, ಲಾಭನಷ್ಟಗಳನ್ನಾಗಲಿ, ಧರ್ಮಾಧರ್ಮವನ್ನು ಕೂಡ ಲೆಕ್ಕಿಸದೆ ಕೆಲಸ ಮಾಡುತ್ತಾನೆ. ಆದರೆ ಭೋಗಪಡುವವರೆಲ್ಲ ರಸಿಕರೆಂದು ಹೇಳಲು ಬಾರದು. ಭೋಗವಸ್ತುಗಳನ್ನು ಹೊತ್ತು ಗೊತ್ತು, ಹವಣು ಹಾಳತ, ರೀತಿ ರಂಜನೆ ಇದನ್ನರಿತು ಭೋಗಿಸುವವನು ನಿಜವಾದ ರಸಿಕ. ಅನುಭವದಿಂದ ರಸಿಕತೆ ಸಿದ್ಧಿಸಿ ಒಂದು ನೆಲೆಗೆ ಬರಬೇಕಾದರೆ ತಕ್ಕಮಟ್ಟಿನ ವಯಸ್ಸು ಆಗಬೇಕು. ರಸಿಕ ಸತ್ಯಸಂಪನ್ನ, ಉದಾರಿ. ಹಣ್ಣು ಹಂಚಿ ತಿನ್ನುವ, ಹೂವು ಕೊಟ್ಟು ಮುಡಿಯುವ ಸ್ವಭಾವ ಅವನದು. ತಾನು ಪಡುವ ಸುಖ ಸಂತೋಷಗಳನ್ನು, ನಗು ನಲಿವುಗಳನ್ನು ಇತರರೂ ಪಡಲಿ ಎಂದು ಆಶಿಸುವವನು. ನಾಲ್ಕು ಜನ ಸಮಾನ ಮನೋಧರ್ಮದವರು ದೊರೆತರೆ ಅವನಿಗೆ ಹಿಗ್ಗು. ಸುಮ್ಮ ಸುಮ್ಮನೆ ರೇಗಿ, ಕೋಪ ಮಾಡಿಕೊಂಡು ತನ್ನ ಮನಸ್ಸು ಸಮಾಧಾನವನ್ನು ಕೆಡಿಸಿಕೊಳ್ಳಲು ಅವನು ಇಷ್ಟಪಡುವುದಿಲ್ಲ. ಅಂಥ ಪ್ರಸಂಗಗಳು ಆದಷ್ಟು ಒದಗದಂತೆ ಸರಸವಾದ ಮಾತಿನಿಂದ, ವ್ಯಂಗ್ಯಪೂರ್ಣವಾದ ನುಡಿಯಿಂದ, ಮಧುರ ಹಾಸ್ಯದಿಂದ ವಾತಾವರಣದಲ್ಲಿ ಗೆಲುವನ್ನುಂಟು ಮಾಡುತ್ತಾನೆ. ರುಚಿಯ ಹಾಗೆ ಗುಣದ ತಾರತಮ್ಯವನ್ನರಿತು ಬಳಸಿಕೊಳ್ಳುವ ಹೃದಯಧರ್ಮ ರಸಿಕನ ಸಂಸ್ಕಾರದಲ್ಲಿರುತ್ತದೆ. ರಸಿಕನದು ಹೊತ್ತಿಗೊದಗುವ ಮಾತು, ಅದು ಹೊಲಬನ್ನರಿತದ್ದು. ಹೊಲಬನ್ನರಿಯದ ಮಾತು ತಲೆಬೇನೆ ಎದ್ದಂತೆ. ಹೊಲಬರಿತು ಬಂದ ನುಡಿದಿಹರೆ, ಅದು ದಿವ್ಯ. ಫಲಪಕ್ವದಂತೆ ಸರ್ವಜ್ಞ. ಹೀಗೆ ಹೊಲಬರಿತು ಆಡುವ ಅವನ ಒಂದೊಂದು ಮಾತೂ ರಸವತ್ತಾದ, ಅತ್ಯಂತ ರುಚಿಕರವಾದ, ಮಾಗಿದ ಹಣ್ಣಿನಂತೆ. ಸರ್ವಜ್ಞನು ಹೇಳುವ ಲೋಕಾನುಭವದಲ್ಲಿ ರಸಿಕತೆಗೂ ಸಾಕಷ್ಟು ಸ್ಥಾನ ಕೊಟ್ಟಿದ್ದಾನೆ. ಅವನು ವಿರಾಗಿಯಂತೆ ಕಂಡರೂ ಜೀವನದ ಸೌಂದರ್ಯಕ್ಕೆ, ಅದರ ಸೊಗಸಿಗೆ ಕಣ್ಣುಮುಚ್ಚಿಕೊಂಡವನಲ್ಲ.
ಇಷ್ಟೇ ಅಲ್ಲ, ಅದರ ಸುಖಾನುಭವವನ್ನೂ ಹೇಳಿಕೊಟ್ಟವನು. ಅವನಾಡುವ ಮಾತುಗಳಲ್ಲಿ ಇದನ್ನು ವೆಗ್ಗಳವಾಗಿ ಕಾಣಬಹುದು. ಕಡುಬೇಸಿಗೆ ಸಾಮಾನ್ಯವಾಗಿ ಎಲ್ಲರಿಗೂ ಬೇಸರ ತರುವಂಥದು, ಅಲ್ಲವೇ? ಇಂಥ ಬೇಸಿಗೆಯು ಹಿಂಗದೇ ಇರಲಿ ಎಂದು ಸರ್ವಜ್ಞ ನುಡಿದಾಗ ಯಾರಿಗಾದರೂ ಅಚ್ಚರಿಯಾಗಬಹುದು. ಆದರೆ ಅವನ ರಸಿಕ ಮನೋಧರ್ಮ ಅದರಲ್ಲೂ ಒಂದು ಸೊಗಸನ್ನು ಅನುಭವಿಸುತ್ತದೆ. ಅದು ಹೇಗೆ? ಅಂಗನೆಯು ಗುಣಿಯಾಗೆ, ಅಂಗಳದಿ ಹೊರಸಾಗೆ. ತಂಗಾಳಿ ಜೊನ್ನದಿರುಳಾಗೆ, ಬೇಸಿಗೆಯು ಹಿಂಗದಿರಲೆಂದ ಸರ್ವಜ್ಞ. ರಸಿಕತೆಗೆ ದೊಡ್ಡ ಶ್ರೀಮಂತಿಕೆಯೇ ಬೇಕೆಂದೇನಿಲ್ಲ. ರಸಿಕನಿಗೆ ಬೇಕಾದದ್ದು ಹಣವಲ್ಲ. ಇದ್ದುದರಲ್ಲಿಯೇ ಅದರ ಸ್ವಾರಸ್ಯವನ್ನು ಹೀರಿ ಸಂತೋಷಗೊಳ್ಳುವ ಗುಣ. ಸಣ್ಣ ಸಣ್ಣ ಸಂಗತಿಗಳಲ್ಲಿಯೂ ಇರುವ ಸೊಗಸನ್ನು, ಅದನ್ನು ಸವಿಯುವ ರೀತಿಯನ್ನು ಅವನು ಬಲ್ಲ. ಕೇಳಿ. ಹರಕು ಹೋಳಿಗೆ ಲೇಸು. ಮುರುಕು ಹಪ್ಪಳ ಲೇಸು. ಕುರುಕುರು ಕಡಲೆ ಬಲು ಲೇಸು, ಪಾಯಸದ ಸುರುಕು ಲೇಸೆಂದ ಸರ್ವಜ್ಞ. ಹೋಳಿಗೆ ಹರಿದಿದ್ದರೆ ಅದರ ಹೊರಣವೂ ಬೆಂದು ಅದಕ್ಕೊಂದು ರುಚಿ, ಅಲ್ಲದೆ ಪಚನಕ್ಕೂ ಸಹಾಯ. ಹಪ್ಪಳವನ್ನು ಇಡಿಯಾಗಿಯೇ ಬಾಯಲ್ಲಿ ಕಡಿದು ಗಂಟಲಕ್ಕೆ ಅದರ ಅಡರಿದಾಗ ಕಸಿವಿಸಿಪಡುವ ಹುಂಬನೆಲ್ಲಿ? ಅದನ್ನು ಅಷ್ಟಕ್ಕೆ ಮುರಿದು ಮುಖ್ಯ ಪದಾರ್ಥದೊಡನೆ ರುಚಿಯಾಗಿ ವ್ಯಂಜಿಸಿಕೊಳ್ಳುವ ರಸಿಕನೆಲ್ಲಿ? ಮಕ್ಕಳೊಂದಿಗೆ ಮಾತಾಡುವ ಹೇಳುತ್ತ ನಡುನಡುವೆ ಕಡಲೆಯನ್ನು ಕುರುಕುರು ತಿನ್ನುತ್ತ ಇದ್ದರೆ ಬಾಯಿಗೂ ರುಚಿ, ಕಥೆಗೂ ರುಚಿ. ಮೇಜಿನ ಮೇಲೆ ಪಾಯಸದ ಬಟ್ಟಲನ್ನಿಟ್ಟುಕೊಂಡು ಚಮಚೆಯಿಂದ ತಿನ್ನುವುದು ನಾಗರೀಕತೆಯ ಲಕ್ಷಣವಾಗಿ ತೋರಬಹುದು. ಆದರೆ ಅದು ತೋರಿಕೆಯ ಆಡಂಬರದ ಸುಖ. ನಿಜವಾದ ಸೊಗಸಿರುವುದು ಚೆನ್ನಾಗಿ ನೆಲದ ಮೇಲೆ ಕುಳಿತು, ತೋಳೇರಿಸಿ, ಕೈಯಿಂದಲೇ ಪಾಯಸವನ್ನು ಸುರುಕೆಂದು ಸವಿದಾಗ, ಅದರ ರುಚಿ ರಸಿಕನಿಗೆ ಮಾತ್ರ ಗೊತ್ತು. ನಮ್ಮ ಕೊರತೆಗಳನ್ನು ಕುರಿತು ಆಡಿಕೊಳ್ಳುವಾಗಲೂ ಮಧುರವಾದ ಹಾಸ್ಯದಿಂದ, ಮಾತಿನ ಚಮತ್ಕಾರದಿಂದ ರಸಿಕನಾಡುವ ಮಾತು ಕಹಿಯನ್ನು ಮರೆಸಿ ಬಿಡುತ್ತದೆ. ನಲ್ಲ ಮೊಲ್ಲೆಯನೊಲ್ಲ, ನೆಲ್ಲಕ್ಕಿ ಬೋನೊಲ್ಲ. ಅಲ್ಲವನು ಒಲ್ಲ, ಮೊಸರೊಲ್ಲ ಯಾಕೊಲ್ಲ. ಇಲ್ಲದಕ ಒಲ್ಲ ಸರ್ವಜ್ಞ. ನಮ್ಮ ಹಳ್ಳಿಯ ಜನಸಾಮಾನ್ಯರಲ್ಲಿರುವ ರಸಿಕತೆ ಯಾರಿಗೂ ಕಡಿಮೆಯಾದದ್ದಲ್ಲ. ಇಂಥ ವ್ಯಕ್ತಿಗಳನ್ನು ಚಿತ್ರಿಸುವ ನಮ್ಮ ಊರಿನ ರಸಿಕರು ಎಂಬ ಪುಸ್ತಕವನ್ನೇ ಶ್ರೀ ಗೋರೂರು ಬರೆದರು. ಈ ಜನ ಆಡುವ ಮಾತುಗಳಲ್ಲಿ, ಉಪಯೋಗಿಸುವ ಗಾದೆಗಳಲ್ಲಿ ಅವರ ಜೀವನಾನುಭವ ಹಾಗೂ ರಸಿಕತೆ ಅದೆಷ್ಟು ಸಹಜವಾಗಿ ಹೊರಹೊಮ್ಮಿರುತ್ತದೆ. ಅತ್ತೆಯ ಮನೆಯಲ್ಲಿ ಹೇಗಿರುವೆ ಮಗಳೇ?
ಎಂದು ಕೇಳಿದರೆ ಆ ಮನೆಯಲ್ಲಿ ಯಾರೂ ಕಾಣದಂತೆ ಒಳಗೇ ಸಣ್ಣಗೆ ನೋವನ್ನನುಭವಿಸಿದ ಮಗಳು ಉತ್ತರ ಕೊಡುತ್ತಾಳೆ, ಚಿಲುಕಕ್ಕೆ ಮೊಳಕ್ಕೆ ತಗುಲಿದ ಹಾಗೆ ಎಂದು ಪೆಟ್ಟು ಸಣ್ಣದು ಅದರ ನೋವು ದೊಡ್ಡದು ಎನ್ನುವ ಭಾವವನ್ನು ಅವಳ ಮಾತು ಎಷ್ಟೊಂದು ಅಡಕವಾಗಿ ಸೂಚಿಸುತ್ತದೆ. ಮೊದಲೇ ಚೆಲುವೆ, ಇನ್ನು ನಕ್ಕರೆ ಹೇಗೆ? ಎಂದು ಊಹಿಸಿಕೊಳ್ಳುತ್ತದೆ ಇನ್ನೊಂದು ರಸಿಕ ಮನಸ್ಸು. ಅಜ್ಜ ಮದುವೆ ಅಂದರೆ ಯಾರಿಗೆ ನಂಗ? ಅಂದನಂತೆ. ಹೇಗಿದೆ ಈ ಜನರ ಹಾಸ್ಯ ಪ್ರಜ್ಞೆ! ಮುತ್ತಿನಂಥ ಕೊಂಡಿಯಿಂದ ಮೆತ್ತಗೆ ಮುಟ್ಟಿದರೆ ಕತ್ತೆಯ ಹಾಗೆ ಬಾಯಿ ಕಿಸಿದ ಎಂದಿತಂತೆ. ಯಾವುದು? ಚೇಳು. ಇಂಥ ರಸಿಕರಾಡಿದ ಮಾತಿನಿಂದಲೇ ಜನಪದ ಸಾಹಿತ್ಯದ ಬಹುಪಾಲು ತನ್ನ ಸತ್ವವನ್ನೂ ಕಂಪನ್ನೂ ಇನ್ನೂ ಉಳಿಸಿಕೊಂಡಿದೆ. ತಾಯಿ ಮಗಳನ್ನು ತವರಿಗೆ ಕರೆದರೆ ಸಮರಸ ದಾಂಪತ್ಯದ ಸುಖವನ್ನನುಭವಿಸುತ್ತಿರುವ ಮಗಳು ಹೇಳುತ್ತಾಳೆ. ಹಚ್ಚಡದ ಪದರಾಗ ಮುಚ್ಚಿ ಮಲ್ಲಿಗಿ ಹೂವ ಬಿಚ್ಚಿ ನನಮ್ಯಾಲ ಒಗಿದಂಥ ರಾಯರನ ಬಿಟ್ಟು ಬರಲ್ಯಾಂಗ ಹಡದವ್ವ. ಹಾಗೆಯೇ ಆಕೆಯ ಗಂಡನೂ ತನ್ನ ಈ ಒಲುಮೆಯ ಹೆಂಡತಿಯನ್ನು ಅಗಲಿ ಇರಲಾರ. ಕಾಮಸಕ್ಕೂರಿ ನಿನ್ನ ಕಾಣದಲೆ ಇರಲಾರೆ. ಮಲ್ಲೀಗಿ ಮಾಯ ಮರಿಲಾರೆ, ಕ್ಯಾದಿಗಿಯ ಗರಿಯೇ ನಿನ್ನಗಲಿ ಇರಲಾರೆ. ಹೀಗೆ ಪ್ರೇಮದ ನರುಗಂಪಿನಿಂದ ತುಂಬಿ ತುಳುಕುತ್ತದೆ ದಂಪತಿಗಳ ಈ ಮಾತಿನ ರಸಿಕತೆ. ರಸಿಕ ನಿಸರ್ಗಪ್ರೇಮಿ, ಪ್ರಕೃತಿ ಸೌಂದರ್ಯವನ್ನು ಮನಸಾರೆ ಸವಿದು, ಆದರಿಂದ ರಸೋನ್ಮಾದವನ್ನು ಪಡೆಯಬಲ್ಲವನು. ಒಂದೊಂದು ಗಿಡಮರವೂ ಅವನಿಗೆ ಚೈತನ್ಯದಿಂದ ತುಂಬಿ ತುಳುಕುವ ವಸ್ತು. ತಳಿತ, ಹೂತ ಮಾವಿನಮರವನ್ನು ಕಂಡಾಗ ಪಂಪನ ರಸಿಕತೆ ಮೇರೆ ಮೀರಿ ಹರಿಯುತ್ತದೆ. ತಳಿರೋಳ್ ನೀನೇ ಬೆಡಂಗನೈ, ನೆಗಳೋಳ್ ನೀ ನೀರನ್ನ ಮಷ್ಪ ಸಂಕುಳದೋಳ್ ನೀನೇ ವಿಲಾಸೀಯ ಮಿಡಿಗಳೋಳ್ ನೀ ಚೆಲ್ವನೈ ಪಣಪಣ್ಣಳದ ಓವೋ ಪೆರತೆನೂ ನೀನೆ ಭುವನಕ್ಕಾರಾಧ್ಯ ಶೃಂಗ ಕೋಕಿಳಕೀರಪ್ರಿಯ ಜೊತರಾಜ ತರುಗಳ ನಿನ್ನಂತೆ ಚೆನ್ನಂಗಳೇ ಎಂದು ಸಲಿಗೆಯಿಂದ ಹಾಡಿ ಹೊಗಳಿ ಆ ಮರದ ಸೌಂದರ್ಯವನ್ನೆಲ್ಲ ಸೂರೆಗೊಳ್ಳುತ್ತಾನೆ. ರಸಿಕ ಚಿಕ್ರಿ ಎನಿಸಿದ ಹರಿಹರ ಕವಿ ಹಣ್ಣನ್ನು ಸವಿಯುವ ಗಿಳಿಯ ಚಿತ್ರವೊಂದನ್ನು ಸ್ವಭಾವೋಕ್ತಿಯಿಂದ ಜೀವಂತಗೊಳಿಸಿ ಹೀಗೆ ಚಿತ್ರಿಸುತ್ತಾನೆ. ಬಿಗಿಯಪ್ಪಿ ಮೊಗಮನಿಟ್ಟ ಲಿಗಳವು ನಸುಮುಚ್ಚಿ ಪಕ್ಷೆಯುಗಳ ಮಳಲೆ, ರಸ ದಗವ ದನಿನಿಮಿರೆ, ನಾಲಗೆ ಚಿಗುರುತ್ತಿರೆ ಸವಿಯೊಂದು ಗಿಳಿ ತನಿವಣ್ಣಂ. ಇಲ್ಲಿ ಗಿಳಿ ಹಣ್ಣನ್ನು ಸವಿಯುವ ರೀತಿ ನಿಜವಾದ ರಸಿಕನು ಸುಖವನು ಭೋಗಿಸುವ ರೀತಿಯದು. ಹಣ್ಣನ್ನು ಸವಿಸವಿದಂತೆ ಗಿಳಿಯ ನಾಲಗೆಯೂ ಚಿಗುರತೊಡಗಿತಂತೆ. ಇದೀಗ ನಿಜವಾದ ರಸಿಕನಾಡುವ ಮಾತು.
ರಸಿಕ ನಕ್ಕು ನಗಿಸುವವನಲ್ಲದೆ ಎರಡನೆಯವರನ್ನೂ ಪರಿಹಾಸ ಮಾಡಿ ವಿನೋದಗೊಳ್ಳುವವನಲ್ಲ. ತಾನೂ ನಕ್ಕು ಇತರರನ್ನೂ ನಗಿಸಿ ನಲಿಸುವ ಕಲೆಯನ್ನು ಅವನು ಅರಿತವನು. ನವುರಾದ ಹಾಸ್ಯ, ಸೂಕ್ಷಮವಾದ ವ್ಯಂಗ್ಯವುಳ್ಳ ಸರಸ ಸಂಭಾಷಣೆ ಅವನ ವ್ಯಕ್ತಿತ್ವದ ಜೀವಾಳ. ಶ್ರೀರಾಮನ ಅಶ್ವಮೇಧ ಕತೆಯನ್ನು ತಿರುಳನ್ನಡದಲ್ಲಿ ನವರಸಭರಿತವಾಗಿ ಹೇಳಹೊರಟ ಮುದ್ದಣ, ಮನೋರಮೆಯ ಒಪ್ಪಿಗೆ ಪಡೆದು ತನ್ನ ಮನೋರಮೆಯನ್ನು ರಸಿಕ ಮನೋರಾಜ್ಯದ ಪಟ್ಟಕ್ಕೇರಿಸಿದಾಗಿನ ಅವರ ಸಂಭಾಷಣೆಯನ್ನು ಕೇಳಿ. ಮುದ್ದಣ. ಆದಂತಿರ್ಕೆ, ಅದರೋಳ್ ಇಂತಪ್ಪ ಕತೆಯಂ ಬಿತ್ತರಿಸಿ ದೊಡೆ ಅರಮನೆಯೋಳ್ ರನ್ನ ಕಡಗಮಂ, ಪೊನ್ನ ಕಂಠಿಕೆಯಂ ಮೆಚ್ಚವರ್ ನೀನೀವುದೇಂ? ಮನೋರಮೆ. ಪೆರತೇಂ, ಎನ್ನನೆ ನಾನೀವೇಂ? ಮುದ್ದಣ. ಬಡಸುಗಾರ್ತೀಕೆಸೆ ಅರಿಯೆಯಾ ಮುನ್ನವೇ ನಿನ್ನ ತಾಯ್ತಂದೆಯರ್ ಎನಗೆ ಇತ್ತರೆಂಬುದಂ? ಮನೋರಮೆ. ಇದೇತರ ನುಡಿ, ಪೋಕೆ, ಆಂ ಪರಾಧೀನೆ ಗಡ ಪುರಾಣಮಂ ಓದಿದ ಬಳಿಕಮಾ ದಕ್ಷಿಣೆಯನೀವುದು? ಅರಮನೆಯವರು ಕಬ್ಬಮಂ ಕಂಡ ಕಚ್ಚಳಿಯನಿತ್ತಪರ್, ಆನುಂ ಕತೆಯಂ ಕೇಳು ಸೊಗಸಾಗೆ ಬಲ್ಲಂತೆ ಸುಮ್ಮಾನಿಸುವೆಂ. ಮುದ್ದಣ. ಒಳ್ಳೆತೊಳ್ಳಿತು, ಕತೆಯನಾಲಿಸಿ, ಲಾಲಿಸಿ ಬಳಿಕ ಇಯ್ಯೇನೆಂದೊಡೆ ಬಿಡೇಂ, ನೋಳ್ಕೋಂ. ಮನೋರಮೆ. ಅನುಂ ನೋಳ್ಕೋಂ, ಕತೆಯ ಪುರುಳು ಎಂತಿರ್ಕುಂ ಎಂದು. ಬಡತನದಲ್ಲಿ ಕಷ್ಟ ಜೀವನವನ್ನು ಕಳೆದಿದ್ದ ಈ ದಂಪತಿಗಳು ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರಾದದ್ದು ಮಾಡಿಕೊಂಡಿದ್ದರಿಂದಲ್ಲವೇ? ಅವರು ರಸಿಕ ಸಾಮ್ರಾಜ್ಯದ ರಾಜರಾಣಿಯರಾಗಿ ಒಲವನ್ನೇ ತಮ್ಮ ಬದುಕನ್ನಾಗಿ. ತನಗೆ ಒಬ್ಬಳೇ ಮಗಳು ಎಂದು ಕಾಳಜಿ ಮಾಡುತ್ತಿರುವ ಮಾವನವರಿಗೆ ನರಸಿಂಹಸ್ವಾಮಿಯವರ ಕವಿತೆಯಲ್ಲಿ ಅಳಿಯ, ಒಬ್ಬಳೇ ಮಗಳೆಂದು ನೀವೇಕೆ ಕೊರಗುವಿರಿ? ಒಬ್ಬಳೇ ಮಡದಿಯ ನಗೆ ಎಂದು ನುಡಿಯುವ ಹೆಂ ರಸಿಕರಲ್ಲದವರಿಗೆ ಬರಲಾರದು. ಬೇಂದ್ರೆಯವರು ಕುಣಿಯೋಣ ಬಾರ ಕವಿತೆಯಲ್ಲಿ ಒಡಮೂಡಿಸಿರುವುದು ಇಂಥ ಒಲವಿನ ಉಲ್ಲಾಸದ, ರಸಿಕತೆಯ ಜೀವನೋತ್ಸಾಹವನ್ನು. ಇದ್ದದ್ದು ಮರೆಯೋಣ ಇಲ್ಲದ್ದು ತೊರೆಯೋಣ ಹಾಲ್ವೇನು ಸುರಿಯೋಣ. ಕುಣಿಯೋಣ ಬಾ. ಆ ಸುಖವನ್ನು ತಾನಷ್ಟೇ ಸವಿಯುವ ಸ್ವಾರ್ಥಿಯಲ್ಲ ರಸಿಕ. 14 ಲೋಕಕ್ಕೆ ಚಿಮ್ಮಲಿ ಈ ಸುಖ ಹಿಗ್ಗಲಿ ಸಿರಿಮುಖ ಎಂದು ಆಶಿಸುತ್ತಾನೆ. ಈ ಸೃಷ್ಟಿಯಲ್ಲಿ ಆನಂದಗೊಳ್ಳುವುದು ಹೇಗೆ ಎನ್ನುವುದನ್ನು ಅವನು ನಮ್ಮ ಅರಿವಿಗೆ ತಂದುಕೊಡುತ್ತಾನೆ. ಹಾಸ್ಯ ರಸದಿಂದ ಜೀವ ಧನ್ಯವಾಗಬೇಕಾದರೆ ಕವಿತೆ ನಗುತ್ತಿರಬೇಕೆನ್ನುತ್ತಾರೆ ದಿನಕರ ದೇಸಾಯಿ. ಕವಿತೆ ನಕ್ಕರೆ ಜೊತೆಗೆ ಮಕ್ಕಳೂ ನಕ್ಕಿ. ಅರಗಳಿಗೆಯಲಿ ಶಬ್ದವಾಗುವುದು ಪಕ್ಕಿ. ಒಲೆಯ ಮೇಲಿನ ಅಕ್ಕಿ ಅಗುಳಾಗಿ ಅನ್ನ.
ಹಾಸ್ಯರಸದಿಂದ ಜೀವನವಾಯ್ತು ಧನ್ಯ. ಹೌದು, ಹಾಸ್ಯರಸದಿಂದ ಶಬ್ದಗಳಿಗೆ ಹಕ್ಕಿಯಂತೆ ಹಾರುವ ಚೈತನ್ಯ ಒದಗುತ್ತದೆ. ಜೀವನದ ಭಾರವನ್ನು ಹಗುರಗೊಳಿಸುತ್ತದೆ. ಜೀವನದ ಕಷ್ಟಕೋಟಲೆಗಳಿಂದ, ಜಂಜಾಟದಿಂದ ರಸಿಕ ನಿರ್ವಣ್ಣನಾದಾಗಲೂ ಜೀವನದಲ್ಲಿಯ ಆಸ್ಥೆಯನ್ನು ತೆಗೆದುಕೊಳ್ಳುವುದಿಲ್ಲ. ಅದನ್ನೆಲ್ಲ ಸಹಿಸಿಕೊಂಡು ಅವನು ಆಶಾವಾದಿಯಾಗಿದ್ದುಕೊಂಡು ತನ್ನದೇ ಆದ ರೀತಿಯಲ್ಲಿ ಅವರನ್ನೇ ಕೆಣಕುತ್ತಾನೆ. ಅದನ ಸಂಪರಮೇಶ್ವರ ಭಟ್ಟರು ವಾಮರ ಒಂದು ವಚನದಲ್ಲಿ ಒಡನುಡಿಯುತ್ತಾರೆ. ಹಣವೆಷ್ಟಿದ್ದರೇನು? ವರಮಾನ ತೆರಿಗೆಯ ತೆರಬೇಡವೆ? ಸಾಲದ ಬಡ್ಡಿಗೆ ತೆರಬೇಡವೆ? ಹೆಂಡತಿಗಷ್ಟು ಮಕ್ಕಳಿಗಷ್ಟು ಕೊಡಬೇಡವೆ? ಅಗಸನಿಗಷ್ಟು ದರ್ಜಿಗಷ್ಟು ಕೊಡಬೇಡವೆ? ಕಸಮುಸುರೆಯವಳಿಗಷ್ಟು ಹಾಲುಮೊಸರಿನವಳಿಗಷ್ಟು ಕೊಡಬೇಡವೆ? ರಾಯರಿಗಷ್ಟು ವೈದ್ಯರಿಗಷ್ಟು ಕೊಡಬೇಡವೆ? ಸೌದೆ ಇದ್ದಲಿಗಷ್ಟು ಹೂವು ಹಣ್ಣಿಗಷ್ಟು ಕೊಡಬೇಡವೆ? ಬಟ್ಟೆಯಂಗಡಿಗಷ್ಟು ದವಸದಂಗಡಿಗಷ್ಟು ಕೊಡಬೇಡವೆ? ಹೋಟಲಿಗಷ್ಟು ನಾಟಕ ಸಿನಿಮಾಗಳಿಗಷ್ಟು ಕೊಡಬೇಡವೆ? ಔತಣದೂಟಕ್ಕೆ ಕೊಡಬೇಡವೆ? ಟೀಪಾರ್ಟಿಗೆ ಕೊಡಬೇಡವೆ? ಬರುವ ಹೋಗುವ ನಂಟರಿಗಷ್ಟು ಬಂಧುಬಳಗದವರಿಗೆ ಕೊಡಬೇಡವೆ? ಪೂಜೆ ಪುರಸ್ಕಾರಕ್ಕೆ ಹಬ್ಬ ಹರಿದಿನಕ್ಕೆ ಕೊಡಬೇಡವೆ? ಇಷ್ಟೆಲ್ಲ ಕೊಟ್ಟ ಮೇಲೆ ನನಗೇನುಳಿದೀತು? ನಿನ್ನ ಧ್ಯಾನವೊಂದನು ಬಿಟ್ಟು ಮತ್ತೇನುಳಿದೀತು ಸದಾಶಿವಗುರು? ಕಾರ್ಮೋಡದಲ್ಲಿಯ ಕೋಲ್ಕಿಂಚಿನಂತೆ ಕೊನೆಯ ಮಾತಿನ ಸೂಕ್ಷ್ಮ ವ್ಯಂಗ್ಯ ಚಿಕ್ಕನೆ ಬೆಳಗುತ್ತದೆ. ಹಲವು ಹಳ್ಳ ನದಿಗಳು ಸೇರಿ ಸಮುದ್ರವಾದಂತೆ, ಹಲವಾರು ಬಗೆಯಿಂದ ರಸಿಕನು ತನ್ನ ಜ್ಞಾನಭಂಡಾರವನ್ನು ಬೆಳೆಯಿಸಿಕೊಂಡಿರುತ್ತಾನೆ. ಎಲ್ಲವೂ ಸ್ವಂತ ಅನುಭವವೇ ಇರಬೇಕೆಂದೇನೂ ಇಲ್ಲ. ಕೋಳಿಯ ಬಗ್ಗೆ ಲಲಿತ ಪ್ರಬಂಧವನ್ನು ಬರೆಯುತ್ತ ವಿ. ಸಿ. ಹೇಳುತ್ತಾರೆ: ಕೋಳಿಯನ್ನು ಕುರಿತು ಈ ಬ್ರಾಹ್ಮಣ ಏನು ಬರೆದಾನು ಎಂದುಕೊಳ್ಳಬೇಡಿ. ಬ್ರಾಹ್ಮಣನಾದರೇನು? ಕೋಳಿಯನ್ನು ಕಂಡಿರುವುದಿಲ್ಲವೇ? ಅದರ ರುಚಿ ಕಂಡವನಾದರೆ ಮಾತ್ರ ಅದನ್ನು ಕುರಿತು ಬರೆಯಬಹುದು. ಇಲ್ಲವೆಂದರೆ ಸ್ವರ್ಗ, ನರಕ ಎಂದು ಬರೆದವರೆಲ್ಲ ಅಲ್ಲಿಗೆ ಹೋಗಿ ನೋಡಿಕೊಂಡು ಬಂದವರೇ? ಎಲ್ಲವನ್ನೂ ಸ್ವಂತ ಅನುಭವದಿಂದಲೇ ಬರೆಯಬೇಕೆಂದರೆ ಆಗುತ್ತದೆಯೇ? ಬರವಣಿಗೆಗೆ ಏನೇನೋ ಬಂದು ಸೇರುತ್ತದೆ, ಒಗ್ಗುತ್ತದೆ ನೋಡುವ ಕಣ್ಣಿದ್ದರೆ, ಕೇಳುವ ಕಿವಿ ಇದ್ದರೆ, ಯೋಚಿಸಲು ತಲೆ ಇದ್ದರೆ, ಪ್ರೀತಿಸಲು ಹೃದಯವಿದ್ದರೆ. ನಿಜವಾದ ರಸಿಕ ಈ ನಾಲ್ಕನ್ನೂ ಪಡೆದಿರುತ್ತಾನೆ. ಅದರಿಂದಲೇ ಅವನಾಡಿದ ಮಾತಿಗೆ ವಿಶಿಷ್ಟವಾದ ಹದ ರುಚಿ ಬಂದಿರುತ್ತದೆ. ಈ ಬಗೆಯ ಅನುಭವದಿಂದ ಪಕ್ವಗೊಂಡ ಅವನ ನುಡಿ ವಿಚಾರ ಪ್ರಚೋದಕವೂ ಆಗಿರುತ್ತದೆ. ನಮ್ಮಲ್ಲಿ ಹಲವರು ಯಶಸ್ಸನ್ನೇ ಗುರಿಯಾಗಿಟ್ಟುಕೊಂಡಿರುತ್ತೇವಲ್ಲವೇ? ಆದರೆ ಕಾರಂತರು ಹೇಳುತ್ತಾರೆ, ಯಶಸ್ಸಿನಿಂದಲೇ ಆನಂದವಿದೆ.
ಇಲ್ಲವಾದರೆ ಇಲ್ಲ ಎಂಬ ನಂಬಿಕೆಯು ನಮ್ಮನ್ನು ಕಾಡಬಾರದು. ಯಶಸ್ಸು ಪೂರ್ಣತೆಯ ಲಕ್ಷಣ. ಅದರ ಮುಂದೆ ಆಗಬೇಕಾದ ಕೆಲಸವೇನಿಲ್ಲ. ನಮ್ಮ ಈ ನಿಸರ್ಗ, ನಮ್ಮ ಈ ಪ್ರಪಂಚ ಇನ್ನೂ ಸಾಗುತ್ತಿರುವುದನ್ನು ಕಂಡರೆ ಅದು ತನ್ನ ಗುರಿಯನ್ನು ಮುಟ್ಟಿಲ್ಲ. ಪೂರ್ಣತೆಯನ್ನು ಹೊಂದಿಲ್ಲ ಎಂಬುದು ಸ್ಪಷ್ಟವಾಗದೆ? ಅಂದರೆ ಈ ತನಕ ನಡೆದ ಬಾಳ್ವೆ ವ್ಯರ್ಥವಾಯಿತೆ? ಪೂರ್ಣತೆಯ ಕಡೆಗೆ ಸಾಗುವ ಯತ್ನ ಪೂರ್ಣತೆಗಿಂತಲೂ ಸುಂದರವಾದ್ದು, ಅದಕ್ಕೂ ಮುಖ್ಯವಾದದ್ದು. ಹೀಗೆ ಕಣ್ಣ ಮುಂದೆ ಕಟ್ಟಿದ ಮಬ್ಬನ್ನು ಓಸರಿಸಿ ಹೊಸ ಬೆಳಕನ್ನು, ನಮ್ಮ ವಿಚಾರಗಳಿಗೆ ಹೊಸ ತಿರುವನ್ನು ನೀಡಿ ಮನಸ್ಸಿಗೆ ಮುರ ನೀಡುತ್ತದೆ. ರಸಿಕನಾಡುವ ಮಾತು. ಅದಕ್ಕೇ ಸರ್ವಜ್ಞನ ಈ ಧ್ವನಿಪೂರ್ಣ ನುಡಿ: ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ. ಲೇಖಕರ ಪರಿಚಯ: ಚೆನ್ನವೀರ ಕಣವಿ ಹೊಸಗನ್ನಡ ಕಾವ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಗದಗ ಜಿಲ್ಲೆ ಹೊಂಬಳ ಗ್ರಾಮದಲ್ಲಿ 1928 ರ ಜೂನ್ 28 ರಂದು ಜನಿಸಿದರು. ಭಾವಜೀವಿ, ಆಕಾಶಬುಟ್ಟಿ, ಮಧುಚಂದ್ರ, ಮಣ್ಣಿನ ಮೆರವಣಿಗೆ, ದಾರಿದೀಪ, ನೆಲಮುಗಿಲು, ಜೀವಧ್ವನಿ, ಕಾವ್ಯಸಂಧಾನ, ಹಕ್ಕಿಪುಕ್ಕ, ನವ್ವಧ್ವನಿ, ಮಧುರಚೆನ್ನ ಪ್ರಮುಖ ಕೃತಿಗಳು.